ಇವತ್ತು Dasanapura ಗ್ರಾಮದಲ್ಲಿ ಇರ್ತಕ್ಕಂಥ bhoodevi ಸಮೇತ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಖ್ಯಾತ ಕಲಾವಿದರು ಜೊತೆಗೆ ಗಾಯಕರಾದಂಥ ಶಶಿಧರ್ ಕೋಟೆ ಅವರು ಭೇಟಿ ನೀಡಿದ್ದಾರೆ. ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಇವತ್ತು ಅವರನ್ನ ಮಾತಾಡಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡೋಣ. ಸರ್, ಹೇಗೆ vaikunta ekadashi ಯಾವ ರೀತಿ ಆಚರಣೆ ಮಾಡ್ತಿರ್ತಾವೆ?
ಜನಶಕ್ತಿ ವಾಹಿನಿ ಹೆಸರೇ ಚೆನ್ನಾಗಿದೆ. ಜನಶಕ್ತಿ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ ನಿಮ್ಮ ಈ ಪ್ರೀತಿಯ ಪುಟ್ಟ ಗಾಯಕನ ನಮಸ್ಕಾರ. vaikunta ekadashi ಆಚರಣೆ ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಲಕ್ಷ್ಮಣಮೂರ್ತಿಯವರು, ರಾಮರಾವ್ ಅವರು, ಇವರೆಲ್ಲ ಸಮಿತಿಯವರೆಲ್ಲ ಸೇರಿಕೊಂಡು ನನ್ನನ್ನು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ನನಗೆ ಸಂತೋಷ, ನನಗೆ ನನ್ನ ಸೌಭಾಗ್ಯ, ಇಂಥಲ್ಲಿ ಕಾರ್ಯಕ್ರಮ ಮಾಡುವಂಥ ನನ್ನ ಸೌಭಾಗ್ಯ. ನಾನು ಹೇಳೋದು ಇಷ್ಟೇ, ಸನಾತನ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಅದು ಇರುವಂಥದ್ದೇ ಭಕ್ತಿಯಲ್ಲಿ. ಆ ಭಕ್ತಿಯೇ ಶಕ್ತಿ, ಭಕ್ತಿಯೇ ಶಕ್ತಿಯಾಗಿ ಅದರಿಂದಲೇ ಮುಕ್ತಿ. ಇದು ದಾಸರ ವಾಣಿ ಮತ್ತು ಎಲ್ಲ ಸಂತರು ಮಹಾನುಭಾವರು ಹೇಳಿದ್ದು ಅದನ್ನೇ. ಹಾಗಾಗಿ ನಾವೆಲ್ಲ ಇಲ್ಲಿ ಭಜನೆಯಷ್ಟು ಒಳ್ಳೆಯದು, ಆ, ಸಂತೋಷಕ್ಕೆ ನಾಮಸ್ಮರಣೆಯಷ್ಟು ಒಳ್ಳೆ ಕಾರ್ಯಕ್ರಮ ಇನ್ನೊಂದಿಲ್ಲ. ಅಂದರೆ ಒಂದು ಆ, ವಿಷಯ ನಾನು ಹೇಳೋದು, ನಾಮಸ್ಮರಣೆ ನಿರಂತರವಾಗಿ ನಡೀತಾ ಇರಬೇಕು.
ಹ್ಮ್
ನಾಮ ಸಂಕೀರ್ತನೆ ಅನುದಿನ ಮಾಡ್ಪಾಗೆ ನರಕ ಭಯಗಳುಂಟೆ ಅಂತ ಪುರಂದರದಾಸರು ಹೇಳಿದ್ದಾರೆ. ಹಾಗೆ ಅಂತ ನಾಮಸ್ಮರಣೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ತುಂಬ ಅದ್ಭುತವಾದ ವ್ಯವಸ್ಥೆ, ಬಹಳ ಚೆನ್ನಾಗಿದೆ. vaikunta ekadashi ಶುಭಾಶಯಗಳು ವಾಹಿನಿ ಎಲ್ಲ ಬಂಧುಗಳಿಗೆ. ನಾವೆಲ್ಲ ಒಂದಾಗಿ ಸಾಗೋಣ. ಭಾರತ್ ಮಾತಾ ಕಿ ಜೈ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸರ್, ತಾವು ಯಾವ ರೀತಿ ವೈಕುಂಠ ಏಕಾದಶಿನ ಪ್ರತಿ ವರ್ಷ ಆಚರಣೆ ಮಾಡ್ತೀರಿ?
ನಾವು ಆಚರಣೆ ನಮಗೇನಂದ್ರೆ ಕಲಾವಿದರಿಗೆ ಕಾರ್ಯಕ್ರಮವೇ ಆಚರಣೆ.
ಹ್ಮ್
ನಮ್ಮದೇನಿದ್ರು ಗಾಯನ ಸೇವೆ, ಗಾಯನ ಗಾಯನ ಗಾಯನ.
ಹ್ಮ್
ನಮ್ಮ ನಿರಂತರ ಸಂಗೀತ, ಎಲ್ಲೆಲ್ಲೂ ಸಂಗೀತ, ಎಲ್ಲೆಲ್ಲೂ ಸೌಂದರ್ಯ ಅಂತ ನಮಗೆ. ಹಾಗಾಗಿ ನಮ್ಮದು ಆಚರಣೆ ದೇವ್ರ ಮ ದೇವರಿಗೆ ನಮಸ್ಕಾರ ಮಾಡೋದು ಯಾವ್ದು ಇದ್ದೇ ಇದೆ. ಅದ್ರ ಜೊತೆಗೆ ಮೇನ್ಲಿ ನಾವು ಪ್ರೋಗ್ರಾಮಲ್ಲಿ ಬ್ಯುಸಿ ಇರ್ತೀವಿ. ಹಾಗೆ ನಮ್ಮ ಆಚರಣೆ ಇವತ್ತು ಸ್ಟಾರ್ಟ್ ಆಗಿದ್ದು ನಮ್ಮ ಇಲ್ಲಿನ Dasanapura ಕ್ಷೇತ್ರದಲ್ಲಿ ನಾನು ಹಾಡ್ತಾ ಇದ್ದೀನಿ, ಹಾಡಿದ್ದೀನಿ. ಸಂತೋಷಪ್ಪ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
shridevi bhoodevi ಸಮೇತ ranganathaswamy ದೇವಸ್ಥಾನದ ಟ್ರಸ್ಟಿಗಳಾದಂಥ ಲಕ್ಷ್ಮಣ ಮೂರ್ತಿ ಅವರಿದ್ದಾರೆ. ಸರ್ ಹೇಳಿ, vaikunta ekadashi ಪ್ರತಿ ವರ್ಷ ಆಚರಣೆ ಮಾಡ್ತೀರಿ, ಈ ಬಾರಿ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಿ?
ಪ್ರತಿ ವರ್ಷದಂತೆ ಈ ಬಾರಿಯೂ ಸಹಸ್ರ ರಜಾ ಇರೋದ್ರಿಂದ, ಶನಿವಾರ ಆಗಿರೋದ್ರಿಂದ ಉತ್ತಮವಾಗಿ ನಡೀತಾ ಇದೆ. ಈಗ ನಮ್ಮ ನಾಗರಾಜ್ ಅವರು ಈ ಸಮಿತಿ ಅಧ್ಯಕ್ಷರು. ಆ ಕಾರ್ಯಕ್ರಮವನ್ನು ನಿನ್ನೆಯಿಂದನೂ ದೇವಸ್ಥಾನದ ಆವರಣದಲ್ಲಿ ಸಿಹಿ ಹಂಚೋದ್ರಿಂದ ಇವತ್ತು ಲಡ್ಡು ವಿತರಣೆ ಇದೆ, ಕ್ಯಾಲೆಂಡರ್ ವಿತರಣೆ ಇದೆ, ಉಚಿತವಾಗಿ ಲಡ್ಡು ವಿತರಣೆ. ಈ ಒಂದು ಕಾರ್ಯಕ್ರಮಗಳು ನಮ್ಮ ಗಾಯಕರುಗಳ ಸಮೂಹದಲ್ಲಿ ಕಾರ್ಯಕ್ರಮಗಳಿದೆ. ಇಷ್ಟು ಕಾರ್ಯಕ್ರಮಗಳನ್ನು ನಾವು ಎಲ್ಲ ಸೇವಾ ಸಮಿತಿಯವರ ಪರವಾಗಿ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ.
ಜೊತೆಗೆ ಆ, ಪ್ರತಿ ವರ್ಷದಂತೆ ನೀವು ಆಚರಣೆ ಮಾಡ್ತೀರಿ, ಸಾಕಷ್ಟು ವಿಶೇಷಗಳನ್ನ ಆ, ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಚರಣೆ ಮಾಡ್ತೀರಿ. ಆ, ಈ ಬಾರಿ ಯಾವ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಚರಣೆ ಇದು?
ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ಎಲ್ಲ ಭಕ್ತಿಗೀತೆಗಳಿಂದ ಪ್ರಾರಂಭವಾಗಿದೆ.
ಹ್ಮ್
ನಡೀ ನಡ್ಕೊಂಡು ಹೋಗ್ತಾ ಇದೆ ಸಂಜೆ ಹನ್ನೊಂದು ಗಂಟೆವರೆಗೂ. ಲಾಸ್ಟಿಗೆ ಹರಿಕತೆ ಇದೆ. ಆ ಭಗವಂತನ ಕೃಪೆಯನ್ನು ಹರಿಕತೆ ನಂತರ ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ.
ಹ್ಮ್ ಓಕೆ.
ಸಹಸ್ರಾರು ಜನ ಬಂದು ಬಂದು ಭೇಟಿ ಮಾಡ್ತಾ ಇದ್ದಾರೆ, ಭಕ್ತರ ದರ್ಶನ ನಡೀತಾ ಇದೆ.
ಧನ್ಯವಾದ ಸರ್, ಎಲ್ರಿಗೂ ಒಳ್ಳೇದಾಗ್ಲಿ.
shridevi bhoodevi ಸಹಿತ ಶ್ರೀ ವೆಂಕಟರಮಣ ದೇವಸ್ಥಾನ ಈ Dasanapura ದಲ್ಲಿ ಸುಮಾರು ಎಂಟುನೂರು ವರ್ಷದ ಇತಿಹಾಸದ ದೇವಸ್ಥಾನ. ಈ ದೇವಸ್ಥಾನ ಪುನರ್ಜೀರ್ ನಿರ್ಮಾಣ ಮಾಡಿ ಜೀರ್ಣೋದ್ಧಾರ ಕ್ರಿಯೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ಭವ್ಯ ದೇಗುಲ ನಿರ್ಮಾಣ ಆಗಿದೆ. ಈ ದೇವಸ್ಥಾನದಲ್ಲಿ ಸುತ್ತಮುತ್ತ ಗ್ರಾಮಸ್ಥರು ಭಕ್ತರು ಸೇರಿ ಇವತ್ತು ಒಂದು ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಭಕ್ತಿಯೇ ಶಕ್ತಿ ಅಂತ ಹೇಳ್ಬೇಕು ಅಂತ ಹೇಳ್ಬೇಕಾದ್ರೆ ಅಂತ ಸೌಭಾಗ್ಯ. ಈ ಒಂದು ಸುಂದರ ಸಂದರ್ಭದಲ್ಲಿ ನಮ್ಮ ರಾಮ ಜನ್ಮಭೂಮಿಯಲ್ಲಿ ಇವತ್ತು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರೂ ಈ ಒಂದು ಮಹಾ ಒಂದು ಉದ್ಘಾಟನೆಯನ್ನ ಕಣ್ತುಂಬಿಕೊಳ್ಳೋದೇ ನಮ್ಮ ಸೌಭಾಗ್ಯ. ನಾವು ಬದುಕಿದೀವಿ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಶಾಲೆಯಲ್ಲಿ ಇದ್ದಂಥ ಸಂದರ್ಭದಲ್ಲೇನೆ ಇದನ್ನ ಸ್ಕೂಲಿಗೆ ರಜಾ ಕೊಡ್ತಾ ಇದ್ರು, ಇವತ್ತು ರಾಮ ಮಂದಿರ ಗಲಾಟೆ ಅಂತೆ ಅದಂತೆ ಇದಂತೆ ಅಂತ. ಅಷ್ಟು ಇದ್ದದ್ದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ಒಂದು ಇತಿಹಾಸ ಇವತ್ತು ಆ, ಸುಖಾಂತಿಗೊಂಡಿದೆ. ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ಎಲ್ಲ ಭಕ್ತರಿಗೂ ಸದ್ಭಕ್ತರು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹೇಳ್ತಾ ಎಲ್ಲರಿಗೂ ಈ ಒಂದು ಸೇವೆಯಲ್ಲಿ ಪಾಲ್ಕೊಂಡವ್ರಿಗೆ, ಮಾಡಿಸಿದವ್ರಿಗೆ, ಮಾಡಿದವ್ರಿಗೆ, ನೋಡಿದವ್ರಿಗೆ ಎಲ್ರಿಗೂ ಭಗವಂತ ಒಳ್ಳೇದು ಮಾಡ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸರ್ವೇ ಜನ ಸುಖಿನೋ ಭವಂತು.